ನೀವು ಧ್ಯಾನಲಿಂಗ ನೋಡಿದ್ದೀರಲ್ಲ, ಅದರ Design ಗಮನಿಸಿ ನೋಡಿ. ಅದರಲ್ಲಿ ಸಿಮೆಂಟ್ ಇಲ್ಲ, ಸ್ಟೀಲ್ ಇಲ್ಲ. ಏನಂದ್ರೆ ಎಲ್ಲ ಇಟ್ಟಿಗೆಗಳು ಒಟ್ಟಿಗೆ ಬೀಳೋದಕ್ಕೆ ನೋಡ್ತಿವೆ, ಆದರೆ ಆಗಲ್ಲ. ಒಂದು ಇಟ್ಟಿಗೆ ತೆಗೆದುಬಿಟ್ರೆ ಎಲ್ಲ ಬಿದ್ದು ಹೋಗುತ್ತೆ. ಆದರೆ ಕೆಳಗಿನಿಂದ ಬರಲ್ಲ, ಮೇಲಿಂದಷ್ಟೇ ತೆಗಿಬಹುದು. ಅದು ಹಾಗಿದೆ. ಇಂಜಿನಿಯರ್ಗಳೆಲ್ಲ ನೋಡಿ ಇದು ನಿಲ್ಲಲ್ಲ, 3 ದಿನದಲ್ಲಿ ಬೀಳತ್ತೆ ಅಂತಂದ್ರು. ನಾನಂದೆ, 3 ತಲೆಮಾರು ಹೋದ್ರೂ, 30 ತಲೆಮಾರು ಹೋದ್ರೂ ಅದು ಬೀಳಲ್ಲ. 3000 ವರ್ಷ ಹೋದ್ರೂ ಬೀಳಲ್ಲ. ಯಾಕಂದ್ರೆ Design ಹಾಗಿದೆ. ಗಟ್ಟಿ ಅಂದ್ರೆ ಸುಮ್ಮನೆ ದೊಡ್ಡದಾಗಿರೋದಲ್ಲ, Design ಹಾಗಿರಬೇಕು. ಇದರ Design ಹಾಗಿದೆ. ಸೃಷ್ಟಿಕರ್ತ Design ಹಾಗೆ ಮಾಡಿದ್ದಾನೆ. ಉಫ್ ಅಂದ್ರೆ ಹೋಗುತ್ತೆ ಹಾಗಿದೆ. ಅದೇ ಸಮಯದಲ್ಲಿ ಇಂಜಿನಿಯರ್ಗಳೆಲ್ಲ ಒಳಗೆ ಹೋಗಿ ನೋಡಿ, ಅಯ್ಯಯ್ಯೋ ಬರೀ ಇಟ್ಟಿಗೆ ಇದೆ, ಬಿದ್ದು ಬಿಡುತ್ತೆ ಅಂತ ಭಯಪಟ್ರು. ಹಾಗೆಲ್ಲ ಬೀಳಲ್ಲ.